ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari_Creation ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಚೂಡಿದಾರ್ ಬಾಟಮ್ನ ಯಾವ ಥರ ಕಟ್ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಟಾಪ್ ಕಟ್ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಪ್ಯಾಂಟ್ ಕಟ್ ಮಾಡೋದನ್ನ ತೋರಿಸ್ಕೊಡಿ ಅಂತ ಹೇಳಿದರು. ಅದೇ ರೀತಿ ಪ್ಯಾಂಟ್ ಕಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನು ಮಾಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಸಬ್ಸ್ಕ್ರೈಬ್ ಎಲ್ಲ ಕೇಳ್ತಾ ಇದ್ದಾರೆ, ಆನ್ಲೈನೇ ಮಾಡ್ತಾ ಇದ್ದಾರೆ, ಆಫ್ಲೈನ್ ಮಾಡಿ ನಾವು ಬಂದು ಕಲಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಅದೇ ರೀತಿ ಎಲ್ಲರಿಗೋಸ್ಕರ ಅನುಕೂಲ ಆಗಲಿ ಅಂತ ಇದನ್ನ ಜಾಗ ಟೈಮಿಂಗು ಸೆಟ್ ಆಗದೆ ಸ್ವಲ್ಪ ಡಿಲೇ ಮಾಡಿದ್ದೀನಿ. ಇವಾಗ ಸ್ವಲ್ಪ ಸೆಟ್ ಆಗಿದೆ. ಅದಕ್ಕೋಸ್ಕರ ಇವಾಗ ಆಫ್ಲೈನು ಆನ್ಲೈನ್ ಎರಡೂ ಮಾಡ್ತಾ ಇದ್ದೀನಿ. ಆಫ್ಲೈನ್ ಮಾಡಿ ಇಲ್ಲಿ ಇಲ್ಲೇ ಬಂದು ಏನಾದ್ರು ಡೌಟ್ಸ್ ಇರೋದು ಕಲಿಯೋರಿಗೆ, ಪ್ಯಾಚ್ ವರ್ಕು, ಡಿಸೈನು, ಯಾರ್ಯಾರಿಗೆ ಏನೇನು ಡೌಟ್ ಇದೆಯೋ ಅದನ್ನು ಕಲಿಯೋರಿಗೆ ನಿಮ್ಗೇನಾದ್ರು ಆಸಕ್ತಿ ಇದ್ದರೆ ಇಲ್ಲಿ ಡಿಸ್ಪ್ಲೇ ಮೇಲಿರೋ ನಂಬರ್ಗೆ ಕಾಲ್ ಮಾಡ್ಕೊಂಡು ಡೀಟೇಲ್ಸ್ ಕೇಳ್ಕೊಂಡು ನೀವು ಬಂದು ಕಲ್ ಕಲಿಕೊಂಡು ಹೋಗ್ಬೋದು. ಅದೇ ರೀತಿ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಚೂಡಿದಾರ್ ಪ್ಯಾಂಟ್ ಯಾವ ಥರ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮಗೆ. ಇದು ಲೆಂತ್ ವೈಸ್ ಈ ಥರ ಎರಡು ಕಾಲ್ಗೆ ಈ ಥರ ಡಿಸೈನ್ ಕೊಟ್ಟಿರ್ತಾರೆ. ಅದೇ ಡ್ರೆಸ್ಸಲ್ಲಿ ಅದೇ ಡ್ರೆಸ್ಸಲ್ಲಿ ಇರೋದನ್ನು ನೋಡಿ, ಎರಡು ಇದೊಂದು ಕಾಲು ಇದೊಂದು ಕಾಲು, ಇದನ್ನು ಈ ಥರ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದು ಕೆಳಗಡೆ ಬರುತ್ತೆ ಡಿಸೈನು. ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟು ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ಇಲ್ಲಾಂದರೆ ಕನ್ಫ್ಯೂಷನ್ನು ಡೌಟು ನಿಮಗೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಬಂದ್ಬಿಟ್ಟು ಈ ಥರ ಉದ್ದ ಸ್ಕೇಲಲ್ಲಿ ಇದು ಫಸ್ಟ್ ಲೈನು, ಇದು ಡಿಸೈನ್ ಪಕ್ಕದಲ್ಲಿ ಹಾಕಿದ್ದೀನಿ. ಅದಾದಮೇಲೆ ಮಾರ್ಜಿನ್ ಲೈನು ಅಂತ ಇನ್ನೊಂದು ಹಾಕ್ತೀನಿ. ಇದು ಆ್ಯಕ್ಚುಲಿ ನಾವು ಬಂದ್ಬಿಟ್ಟು ಇಲ್ಲೇ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬಿಡ್ತೀವಿ, ಇದರಲ್ಲೇ ಫೋಲ್ಡ್ ಮಾಡ್ಕೊಳ್ಳೋ ಥರ. ಇದು ಏನಾಗಿದೆ ಅಂತಂದರೆ ಇದು ಡಿಸೈನ್ ಎಡ್ಜಲ್ಲಿ ಕೊಟ್ಬಿಟ್ಟಿದ್ದಾರೆ ಇವರು, ಈ ಕ ಬಟ್ಟೆಯವರು. ಅದಕ್ಕೋಸ್ಕರ ಎಕ್ಸ್ಟ್ರಾ ಫೋಲ್ಡಿಂಗ್ ಇದರಲ್ಲಿ ಫೋಲ್ಡ್ ಮಾಡಿಕೊಂಡು ಈ ಥರ ಕೆಳಗಡೆ ಕ್ಯಾನ್ವಾಸ್ನ ನಾವು ಫೋಲ್ಡ್ ಮಾಡ್ಕೊತೀವಿ. ಇದು ನೋಡಿ ಎಡ್ಜಲ್ಲಿ ಕೊಟ್ಬಿಟ್ಟಿದ್ದಾರೆ. ಸುಮ್ಮನೆ ಇದರಲ್ಲೆಲ್ಲ ಸಾಹಸ ಮಾಡಿ ಆಮೇಲೆ ಮಾರ್ಜಿನ್ ಕಮ್ಮಿ ಆಗುತ್ತೆ ಅಂತ ಬೇಡ ಅಂತ ಇದರಲ್ಲಿ ಇದೇ ಥರ ಮಾ ಎಕ್ಸ್ಟ್ರಾ ಫೋಲ್ಡಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಬಾಟಮ್ ಲೆಂತ್ ಸ್ವಲ್ಪ ಹೈಟ್ ಕಮ್ಮಿ ಇದ್ದಾರೆ, ಅದಕ್ಕೋಸ್ಕರ ಇದು ತರ್ಟಿ ಏಯ್ಟ್ ಬರುತ್ತೆ. ಬಾಟಮ್ ಲೆಂತ್ ತರ್ಟಿ ಏಯ್ಟ್ ಇದೆ, ವೇಸ್ಟು ತರ್ಟಿ ಸಿಕ್ಸ್ ಇದೆ. ಅದಕ್ಕೋಸ್ಕರ ಏನು ಮಾಡಬೇಕು, ಇಲ್ಲಿ ಬಾಕ್ಸ್ ಎಕ್ಸ್ಟ್ರಾ ಬರುತ್ತೆ, ಇಲ್ಲಿ ಪಟ್ಟಿ ಕಟ್ತೀವಲ್ಲ ಅದೇ, ಅದು ಬಂದ್ಬಿಟ್ಟು ಅದಕ್ಕೆ ಐದೂವರೆ ಇಂಚು ತೆಗೆದುಬಿಡ್ತೀವಿ. ಐದೂವರೆ ಇಂಚು ಬಾಕ್ಸ್ ಬರುತ್ತೆ, ಅದಕ್ಕೆ ಐದೂವರೆ ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಅದು ಆರು ಇಂಚ್ ಬರಬೇಕು, ಇದು ಅರ್ಧ ಇಂಚ್ ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಹೊಲಿತೀವಲ್ಲ ಅದಕ್ಕೆ ಐದೂವರೆ, ಅದು ಆರು ಇಂಚ್ ರೆಡಿ ಮಾಡ್ಕೋಬೇಕು. ಇಲ್ಲಿ ಐದು ಐದೂವರೆ ಹಾಕ್ಕೋಬೇಕು, ಇದು ಮಾರ್ಜಿನ್ ಹೊಲಿಯಕ್ಕೆ ಹೋಗ್ಬಿಡುತ್ತೆ. ಅಂದರೆ ಆರು ಇಂಚ್ ನಮಗೆ ರೆಡಿ ಬರುತ್ತೆ, ಐದೂವರೆ. ಇದು ಕಮಾನ್ ಲೆಂತ್ ಬಂದ್ಬಿಟ್ಟು ಕಮ್ಮಿ ಅಂದರೂ ಒಂದು ಫೋರ್ಟೀನ್ ಆ್ಯಂಡ್ ಹಾಫ್ ಬೇಕು ಈ ಸೈಜ್ಗೆ. ಈ ಥರ ಅದಾದಮೇಲೆ ನೆಕ್ಸ್ಟ್ ಸೇಮ್ ತರ್ಟಿ ಏಯ್ಟ್ಗೆ, ಇಲ್ಲಿ ಫೋರ್ಟೀನ್ ಆ್ಯಂಡ್ ಹಾಫ್ಗೆ, ಇಲ್ಲೂ ಐದುವರೆಗೆ, ಈ ಥರ ಡಬಲ್ ಇದು ಹಾಕ್ಕೊಳ್ಳಿ. ಅದಾದಮೇಲೆ straight line one by one ಮಾಡಿದ್ರೆ ಮಾತ್ರ ನಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಈ ಥರ ಆಯಿತು. ಟೇಬಲ್ ಸ್ವಲ್ಪ ಚಿಕ್ಕದಾಗಿದೆ. ಹ್ಞೂ ಒಂದೊಂದೇ ಮಾರ್ಕು ಮಾರ್ಕ್ ಮಾಡ್ಕೊತಾ ಇದೆ. ಹ್ಞೂ ಇದು ಇಷ್ಟುವರೆಗೂ ಆಯಿತು. ಲೆಂತ್ ಮಾರ್ಕ್ ಮಾಡ್ಕೊಂಡ್ವಿ, ಬಾಕ್ಸ್ ಪೀಸ್ ತೆಗೆದ್ಬಿಟ್ವಿ, ಕಮನ್ ಲೆಂತ್ ಮಾರ್ಕ್ ಮಾರ್ಕ್ ಮಾಡ್ಕೊಂಡ್ವಿ, ಸ್ಟ್ರೈಟು ಲೈನ್ಗಳು ಹಾಕ್ಕೊಂಡಿದ್ವಿ. ನೆಕ್ಸ್ಟ್ ಕೆಲಸ ಏನು ಮಾಡ್ತೀವಿ ಅಂದರೆ ಇಲ್ಲಿ ಬಾಟಮ್ ಬಿಡ್ತು ಎಷ್ಟು ಬೇಕು, ಏ ನಾನು ಎಷ್ಟು ತೊಗೊಂಡಿದ್ದೀನಿ, ಫೋರ್ಟೀನ್ ಇದೆ. ಇವರು ಸ್ವಲ್ಪ ಫೋರ್ಟೀನ್ ಅಂದರೆ ಸೆವೆನ್, ಸೆವೆನ್ಗೆ ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಬಟ್ಟೆ ಎಷ್ಟು ಇರುತ್ತೋ ಅಷ್ಟು ಹಾಕ್ಕೊಳ್ಳಿ, ಪರವಾಗಿಲ್ಲ, ಇಲ್ಲಿವರೆಗೂ ಬರುತ್ತೆ. ಇಲ್ಲೊಂದು ಚಿಕ್ಕ ಸ್ಕೇಲ್ ತಗೊಂಡು ಹಿಂಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಅದಾದಮೇಲೆ ಅಲ್ಲಿಂದ ಇಲ್ಲಿಗೆ ಈ ಥರ ಕ್ರಾಸ್ ತಗೊಳ್ಳಿ. ನೋಡಿ, ಇದಿಷ್ಟು ನಿಮ್ಗೆ ಅರ್ಥ ಆಗಿರುತ್ತೆ ಅನಿಸುತ್ತೆ. ಈ ಬಟ್ಟೆ ಇದೆಷ್ಟಿರುತ್ತೋ ಅಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಸರ್ ನಮಗೆ ತೈಸ್ ಲೂಸು ಜಾಸ್ತಿ ಬೇಡ ಅಂತ ಕಸ್ಟಮರ್ ಹೇಳ್ತಾರೆ. ಅವಾಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಜಾಸ್ತಿ ಬೇಡ ಅಂದರೆ ಸಿಕ್ಸ್ಟೀನ್ ಇಟ್ಕೊಳ್ಳಿ ಒಂದಿಷ್ಟಕ್ಕೆ. ಜಾಸ್ತಿ ಬೇಡ, ಈ ತೈಸ್ ಹತ್ರ ಲೂಸು ಕಾಟನ್ ಬಟ್ಟೆ ದಪ್ಪ ದಪ್ಪ ಕಾಣಿಸ್ತೀವಿ ಆ ಥರ ಎಲ್ಲ ಬೇಡ ಅಂದರೆ ಇದನ್ನು ಇಲ್ಲಿಗೆ ಮಾರ್ಕೊಂಡು ಹಿಂಗೆ ಮಾರ್ಕ್ ಮಾಡ್ಕೊಂಡು ಹಿಂಗೆ ಸ್ಟ್ರೈಟಾಗಿ ಹಾಕ್ಕೊಳ್ಳಿ. ಇಲ್ಲ ಸ್ವಲ್ಪ ಇರಲಿ ಬಟ್ಟೆ ಮೀಡಿಯಮ್ ಆಗಿ ಎಷ್ಟು ಬಂದರೆ ಅಷ್ಟು ಇಡಿ ಅಂತಂದರೆ ಈ ಬಟ್ಟೆ ಎಲ್ಲಿವರೆಗೂ ನಾವು ಫೋಲ್ಡಿಂಗ್ ಇಟ್ಕೊಂತು ಅಲ್ಲಿವರೆಗೂ ಸೇಮ್ ಇಟ್ಕೊಂಬಿಡಿ. ಈ ಬಟ್ಟೆ ಎಷ್ಟಿರುತ್ತೋ ಅಷ್ಟು. ನನಗೆ ಇದು ಇವರು ಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಫುಲ್ ಇಟ್ಬಿಟ್ಟಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಈ ಮಾರ್ಜಿನ್ ಇಟ್ಕೊಂಡಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಈ ಥರ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಮಾರ್ಜಿನು ಒಂದೂವರೆ ಇಂಚು ಅಷ್ಟು ಬಿಟ್ಕೊಳ್ಳಿ. ಇದಕ್ಕೇನು ಮಾರ್ಜಿನ್ ಬೇಕಾಗಿರಲ್ಲ, ಸುಮ್ಮನೆ ಇರಲಿ. ಆದಮೇಲೆ ಬೇಕು ಅಂತ ಲೂಸು ಟೈಟ್ ಮಾಡ್ಕೊಂಡ್ರೆ ಅವ್ರ ಇಷ್ಟ. ಆದಷ್ಟಾಯಿತು. ಮತ್ತು ಈ ಲೈನ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಲೆಂತ್ಗೆ ಐದೂವರೆ ಇಂಚ್ ಕಟ್ ಮಾಡಿರ್ತೀವಲ್ಲ ಅದು. ಆಮೇಲೆ ಈ ಪೀಸ್ ತೆಗೆದ್ಬಿಡಿ, ಈ ಪೀಸ್ನ ಸೈಡ್ಗೆ ಎತ್ಕೊಬಿಡಿ. ಇವಾಗ ಅದನ್ನು ಹಿಂಗೆ ಸ್ಟ್ರೈಟ್ ಬನ್ನಿ. ಇವಾಗ ಇದನ್ನೇ ಹಿಂಗೆ ಸ್ಟ್ರೈಟ್ ಕಟ್ ಮಾಡಿದ್ರೆ ಏನಾಗುತ್ತಂದರೆ ಹಾಕ್ಕೋಬೇಕಾದ್ರೆ ಇಲ್ಲಿ ಸ್ವಲ್ಪ ಹಿಡ್ಕೊಂಡಂಗೆ ಆಗುತ್ತೆ ಅಂತ ಫೀಲ್ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಇಲ್ಲಿ ಒಂದೂವರೆ ಇಂಚು ನೋಡಿ ಹಿಂಗೆ ಒಂದೂವರೆ ಇಂಚಷ್ಟು ಇದೆ ಬಾಟಮಲ್ಲಿ ಮೈನ್ ಟ್ರಿಕ್ಸು. ಎಲ್ಲರೂ ಸ್ಟ್ರೈಟ್ ಕಟ್ ಮಾಡಿ ಸ್ಟ್ರೈಟ್ ಕಟ್ ಅದು ಮಾಡೋಕ್ಕೆ ಹೋಗ್ಬಾರ್ದು. ನಾರ್ಮಲ್ ಬಾಟಮ್ ಇದ್ರೂ ಈ ಥರ ಶೇಪ್ ತೆಗಿಲೇಬೇಕು, ಇದೇ ಮೈನ್ ಇಂಪಾರ್ಟೆಂಟು. ಈ ಶೇಪ್ ತೆಗ್ದಿದೆ ಅಂದರೆ ಬಾಟಮ್ ಕರೆಕ್ಟಾಗಿ ಕೂತ್ಕೊತದೆ ನೋಡಿ. ಈ ಥರ ಈ ಥರ ಇಷ್ಟು ಶೇಪ್ ತೆಗ್ದು ಕಟ್ ಮಾಡಿ ಬಿಸಾಕಿದ್ದೀವಿ ಅಂದರೆ ಮುಗಿದೋಯ್ತು ನೋಡಿ ಈ ಥರ. ಇಲ್ಲ ಇದು ಸೈಜ್ ಲೂಸ್ ಜಾಸ್ತಿ ಬೇಡ ಅಂತೀರಾ ನೋಡಿ, ಇಲ್ಲಿಂದ ಹಿಂಗೆ ಮಾರ್ಕ್ ಮಾಡಿಕೊಂಡು ಹಿಂಗೆ ಮಾರ್ಕ್ ಮಾಡ್ಕೊತೀವಿ. ಆವಾಗ ಈ ಥರ ಹಿಂಗೆ ಕಟ್ ಮಾಡಿಕೊಂಡು ಇದು ಬಿಸಾಕ್ಬಿಡ್ತೀವಿ. ಅಷ್ಟು ಸೈಜ್ ಲೂಸು ಕಮ್ಮಿ ಬರುತ್ತೆ. ಇವ್ರು ಪರವಾಗಿಲ್ಲ ಇರಲಿ ಅಂತಿದ್ದಾರೆ, ಅದಕ್ಕೆ ಈ ಥರ ಮಾಡಿದ್ದೀನಿ. ಓಕೆನಾ ನೋಡಿ. ಮತ್ತು ಇದನ್ನು ಸ್ಟೀಮ್ ಐರನ್ ಬಾಕ್ಸ್ ಬಂದರೆ ಇದನ್ನು ಅಲ್ಸಾಕ್ಬಿಡ್ಬೋದು. ಹ್ಞೂ ಅಷ್ಟೇ, ಇದಿಷ್ಟು ಆಯಿತು. ಇವಾಗ ಇದಕ್ಕೆ ಮೇಲ್ಗಡೆ ಬಾಕ್ಸ್ ಬರುತ್ತಲ್ಲ, ಅದನ್ನು ಯಾವ ಥರ ಕಟ್ ಮಾಡ್ಕೋಬೇಕು ಅಂತ ಹೇಳ್ತೀವಿ ನೋಡಿ. ಅದು ಅಷ್ಟೇ, ಡಬಲ್ ಡಬಲ್ ಹಾಕೊಳ್ಳಿ ಹಿಂಗೆ. ಆಯಿತು. ಇದು ಮತ್ತು ಈ ಥರ ಒಂದು ಸ್ಟ್ರೈಟ್ ಲೈನು, ಇಲ್ಲಿ ಒಂದು ಎಂಟು ಇಂಚ್ ಹಾಕ್ಕೊಂಡ್ರಿ. ಎಂಟು ಇಂಚ್ ಎಂಟು ಇಂಚು ಹಾಕ್ಕೊಂಡ್ರೆ ಇಲ್ಲಿ ಒಂದು ಇಂಚು, ಇಲ್ಲಿ ಅರ್ಧ ಇಂಚು, ಒಂದೂವರೆ ಇಂಚು ಹೋಗ್ಬಿಡುತ್ತೆ, ಒಂದೂವರೆ ಎರಡು ಇಂಚು ಹೋಗ್ಬಿಡುತ್ತೆ. ಆರು ಇಂಚು ನಮಗೆ ಕರೆಕ್ಟಾಗಿ ರೆಡಿ ಬರುತ್ತೆ, ಆರು ಇಂಚು. ಇಲ್ಲಿ ನಾಡ ಹಾಕೋಕ್ಕೆ ಎರಡು ಫೋಲ್ಡ್ ಮಾಡ್ತೀವಲ್ಲ, ಅದಕ್ಕೆ ಇಲ್ಲೇ ಒಂದೂವರೆ ಇಂಚು ಹೋಗ್ಬಿಡುತ್ತೆ, ಇಲ್ಲಿ ಅರ್ಧ ಇಂಚು, ಟೋಟಲ್ ಎರಡು ಇಂಚು ಹೋಗುತ್ತೆ, ಆರು ಇಂಚ್ ರೆಡಿ ಬರುತ್ತೆ. ಅಲ್ಲಿ ಆರು ಇಂಚು ಹಾಕ್ಕೊಂಡ್ರೆ ಕರೆಕ್ಟಾಗಿ ಲೆಂತ್ ಬರುತ್ತೆ. ಇಲ್ಲಿ ಹೆಚ್ಚು ಕಮ್ಮಿ ಮಾಡಿದ್ರೆ ಅಲ್ಲಿ ಲೆಂತು ಜಾಸ್ತಿ ಆಗ್ಬಿಡುತ್ತೆ. ಲೆಂತು ಲೆಂತ್ ಬಾಟಮ್ ಲೆಂತ್ ನೋಡ್ಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ಇವಾಗ ಇದು ವೇಸ್ಟ್ ಲೂಸ್ ನೋಡ್ಬೋದು, ತರ್ಟಿ ಸಿಕ್ಸ್ ಇದೆ. ತರ್ಟಿ ಸಿಕ್ಸ್ ಅಂದರೆ ಒಂದು ನಾ ಐದರಿಂದ ಆರು ಇಂಚು ಇದಕ್ಕೆ ಲೂಸಾಗಿಡಬೇಕು. ಇಲ್ಲಾಂದರೆ ಹೊಟ್ಟೆ ಇರೋರಿಗೆ ಕೂತ್ಕೊಳ್ಳೋಕೆ ಎದ್ದೊಳಕ್ಕೆ ತುಂಬ ಕಷ್ಟ ಆಗ್ಬಿಡ್ತದೆ. ಒಂದು ಆರು ಇಂಚು ಇಟ್ಕೊಳ್ಳೋಣ. ಆರು ಇಂಚು ಅಂದ್ರೂ ಫಾ ತರ್ಟಿ ಸಿಕ್ಸ್ ಇದೆ, ನಾಲ್ಕು ಇಂಚ್ ಅಂದರೆ ಫಾರ್ಟಿ ಟು, ಫಾರ್ಟಿ ಟು ಅಂದರೆ ಟ್ವೆಂಟಿ ಒನ್. ನೋಡಿ ಇಲ್ಲಿಗೆ ಇಲ್ಲಿಗೆ ಟ್ವೆಂಟಿ ಒನ್ ಬರುತ್ತೆ, ಇಲ್ಲಿಗೆ ಟ್ವೆಂಟಿ ಒನ್ ಬರುತ್ತೆ.
ಅದಾದಮೇಲೆ ಮಾರ್ಜಿನು ಮತ್ತು ಇಲ್ಲಿ ಹುಕ್ಸ್ ಇದೆ, ನಾಡಾಗೆ ಓಪನ್ಗೆ ಇಲ್ಲಿ ಫೋಲ್ಡಿಂಗ್ ಎಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲೊಂದಿಷ್ಟು ಮಾರ್ಜಿನ್ ಕೊಟ್ಬಿಡಿ, ಆಯಿತಾ? ಇವಾಗ ಇಲ್ಲಿ ಬರ್ಕೋಬೇಕು ಟ್ವೆಂಟಿ ಒನ್ ಬಾಕ್ಸ್ ಪೀಸು. ಹೊಲಿಬೇಕಾದ್ರೆ ಇಲ್ಲಿ ನೆನಪಿರುತ್ತೆ. ಮತ್ತು ಅದೇ ಲೈನ್ ಮೇಲೆ ಟೈಟಾಗಿ ಕಟ್ ಮಾಡ್ಕೊಳ್ಳೋಣ. ಮತ್ತು ಇದು ಸೇಮ್. ಮತ್ತು ಈ ಕಡೆ ನಾವೇನು ಕಟ್ ಮಾರ್ಕ್ ಮಾಡಿದ್ದೀವಿ ಅದನ್ನು ಇದು ಕಟ್ ಮಾಡಿದ್ರೆ ಆಯಿತು. ಬಾಟಮ್ದು ನೋಡಿ ಇಲ್ಲಿ ಈ ಥರ ಇದು ಬಾಕ್ಸ್ ಬರುತ್ತೆ. ಇಲ್ಲಿ ಅರ್ಧ ಇಂಚು, ತರ್ಟಿ ತರ್ಟಿ ಏಯ್ಟು ನೋಡಿ. ಇಲ್ಲಿ ಒಂದೂವರೆ ಇಂಚು ಹಿಂಗೆ ಫೋಲ್ಡ್ ಮಾಡಿ ಹಿಂಗೆ ಫೋಲ್ಡ್ ಮಾಡ್ತಾರೆ ನೋಡಿ, ಕರೆಕ್ಟಾಗಿ ತರ್ಟಿ ಏಯ್ಟು. ಹ್ಞೂ ನಮಗೆ ತರ್ಟಿ ಏಯ್ಟ್ ಕರೆಕ್ಟಾಗಿ ಬರುತ್ತೆ. ಇದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಲೆಕ್ಕಾಚಾರ ಹಾಕಿ ಕಟ್ ಮಾಡಿಕೊಂಡ್ರೆ ಬಾಟಮ್ ನಾರ್ಮಲ್ ಬಾಟಮು ನಿಮಗೇನು ಪ್ರಾಬ್ಲಮ್ ಇಲ್ದಿರ ನೀಟಾಗಿ ಫ್ರಿಲ್ಸ್ ಬರುತ್ತೆ. ಇಲ್ಲಿ ಫ್ರಿಲ್ಸ್ ಎಷ್ಟು ಬರುತ್ತೋ ಅಷ್ಟು ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಕಟಿಂಗ್ ಏನಿರಲ್ಲ, ಬಾಕ್ಸ್ ರೆಡಿ ಮಾಡಿಕೊಂಡು ಫ್ರಿಲ್ಸ್ಗಳು ಇಟ್ಕೊಂಡು ಬ್ಲೌಸ್ ಬಾಟಮ್ ಫುಲ್ಲು ರೆಡಿ ಮಾಡಬೇಕು. ಕ್ಯಾನ್ವಾಸು ಕೆಳಗಡೆ ಹಾಕಿ. ಇದು ಇವತ್ತಿನ ವಿಡಿಯೋ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದ್ರು ಡೌಟ್ ಬಂತು ಅಂದರೆ ನಮಗೆ ಕಾಮೆಂಟ್ ಮಾಡಿ, ಇಲ್ಲ ಅಂತ ಶೇರ್ ಮಾಡಿ, ನಿಮ್ಮಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, done.